ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈಗ ಗಂಟೆ 9 ಆಗ್ತಾ ಬಂತು. ಅಮ್ಮ ನೋಡಿ ಅರ್ಧ ಹೊರಟು ನಿಂತಿದ್ದಾರೆ. ಇವತ್ತು ನಮ್ಮ ಶ್ರೈನ್ ಉಂಟು ನೋಡಿ, ಮೇಲೆ ಮುಡಿಪು ಶ್ರೈನ್, ಅದು ಸಿಲ್ವರ್ ಜುಬ್ಲಿ ಅಲ್ಲಿದ್ದು. ಹಾಗೆ ಎಲ್ಲ ಎಂತ ಬ್ಲೂ ಬ್ಲೂ ಕಾಣ್ತಾ ಉಂಟು. ಇದು ಅದಕ್ಕೆ ಇವಾಗ ಹೊರಡಲಿಕ್ಕೆ ರೆಡಿಯಾಗಿದ್ದೀವಿ. ನಾನು ಬ್ರೇಕ್ಫಾಸ್ಟ್ ಏನು ಮಾಡೋದಿಲ್ಲ, ನಾನು ಸ್ವಲ್ಪ ಬ್ಲ್ಯಾಕ್ ಕಾಫಿ ಕುಡಿತೀನಿ, ನಾನು ಮತ್ತು ನನ್ನ ಹಸ್ಬೆಂಡ್ ಹಾಗೂ ಅಮ್ಮ, ಡ್ಯಾಡಿ, ನಾನು, ನನ್ನ ಹಸ್ಬೆಂಡ್, ರಾಯ್, ಇಷ್ಟು ಜನ ಹೋಗ್ತಾ ಇದ್ದೀವಿ. ಲೆವಿ ಲೇಟ್ ನೈಟ್ ತನಕ ಡ್ಯೂಟಿಯಲ್ಲಿದ್ದ, 3-4 ಗಂಟೆ ಆಗಿದೆ ಅವನು ಮಲಗುವಾಗ, ಹಾಗಾಗಿ ಅವನು ಬರ್ತಾ ಇಲ್ಲ. ವಿನುಗೆ ಲೀವ್ ಇಲ್ಲ, ಅವನು ಇದಕ್ಕೆ ಹೋಗಿದ್ದಾನೆ, ಕೆಲಸಕ್ಕೆ ಹೋಗಿದ್ದಾನೆ. ಪಜ್ಜುಗೆ ಇಲ್ಲಿ ನಿಲ್ತಾನೆ, ಯಾಕೆಂದರೆ ಕೆಲಸದವರಿದ್ದಾರಲ್ಲ ಹೊರಗಡೆ, ಯಾರಿಲ್ಲ ಮತ್ತೆ, ಯಾರಾದರೂ ಒಬ್ಬರು ನಿಲ್ಲಬೇಕಲ್ವ, ಹಾಗೆ ಅವನು ನಿಲ್ತಾನೆ.
ಮತ್ತೆ ಬರ್ತಾನೆ.
ಹಾಂ, ಮತ್ತೆ ಬರ್ತಾನಾ?
ಬರಲಿ.
ಏನಾಯ್ತದು? ಹಾಗೆ ನಾವೇ ಇರೋದು. ಓಕೆ, ಹೊರಟೆ ನಾನು. ಈ ಸೀರೆ ಹಾಗೂ ಇದು ಇಟ್ಟಿದ್ದೀನಿ. ಸ್ವಲ್ಪ ಗಿಡ್ಡ ಆಯಿತು ಸೀರೆ ಸಂತೆ.
ಇಲ್ಲ.
ಆಯಿತಾ?
ಗಿಡ್ಡ ಅಂದರೆ?
ಮೇಲೆ ಆಗ್ತಾ ಉಂಟು.
ಗಿಡ್ಡ ಅಂದರೆ ದಪ್ಪ.
ಅಂದರೆ ಚಿಕ್ಕ, ದಪ್ಪ ಅಲ್ಲ.
ಇಲ್ಲ, ಸರಿ ಉಂಟು.
ಸರಿ ಉಂಟಾ?
ಬನ್ನಿ ಹೋಗುವ.
ಓಕೆ.
ಚೆನ್ನಾಗಿ ಕಾಣ್ತೀರ.
ಹೌದಾ?
ಹ್ಞೂ.
ಜಯ ರಾಯ್. ಓಕೆ, ಇವಾಗ ಬಲಿಪೂಜೆ ನಡೀತಾ ಉಂಟು. ಬಲಿಪೂಜೆ ಆಗಿದ್ದೇ ಒಂದು ಸ್ಟೇಜ್ ಫಂಕ್ಷನ್ ಉಂಟು. ಕೆಲವು ಗಣ್ಯರಿಗೆ ಸನ್ಮಾನ ಮಾಡಲೆಲ್ಲ ಉಂಟು. ಅದೆಲ್ಲ ಆದಮೇಲೆ ಊಟ ಉಂಟು. ಊಟ ಆಗಿ ಆಮೇಲೆ ಹೊರಡೋದು.
बाप तांच्या अवधी हें पुणशेत आसा जालें तांकां आमच्या सर्वोत्तर
ವಿನಂತಿಸ್ತೇವೆ.
ಊಟ ಎಲ್ಲ ಇತ್ತು ನಮ್ಮದು, ಊಟ ಎಲ್ಲ ಇತ್ತು, ಚೆನ್ನಾಗಿತ್ತು. ಹಾಗಾಗಿ ಹೋಗ್ತಾ ಇದ್ದೀವಿ. ಸೆಕೆ ತುಂಬ. ನೋಡಿ ನಮ್ಮದು, ಇಲ್ಲಿ ನೋಡಿ ನಮ್ಮದು ಪೋಸ್ಟರ್.
ನೋಡಿ ನೋಡಿ, ಅಮ್ಮ ಹಲ್ಲುಜ್ಜುವುದು ನೀವು ನೋಡಲಿಲ್ಲಲ್ಲ, ಇವತ್ತು ನೋಡಿ ಎಲ್ಲರೂ ಹೇಗೆ ಹಲ್ಲುಜ್ಜುದಂತ. ಟ್ಯಾಣೆಣೆಣೆ. ಎಲ್ಲಿ ಹೋಗುದಾ ಹಾರ್ಲಿಕ್ಕೆ? ಹೂ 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 ಎಲ್ಲಿ ಉಂಟು? ಯಾವುದು ಹೂ?
ಹೂ ಮಾರ್ರೆ, ನಿಮಗೆ ಕಾಣುದಿಲ್ಲ.
ಯಾವುದು ಹೂವು?
ಅದೇ ಗೊತ್ತಿಲ್ಲ ನನಗೆ.
ನಾನು ಹೇಳ್ತೀನಿ, ಇದು ಮೂರು ತೆಗಿ.
ಹಾ ಹೌದು,
ಇದರಲ್ಲಿ ತುಂಬ ಉಂಟು, ಅದು ಕೂಡ ತೆಗಿ.
ಮಿಕ್ಸ್ ಮಿಕ್ಸ್ ತಗೊಳ್ಳೋಣ.
ಹಾಂ, ಇದರಲ್ಲಿ ಒಂದು
ಗೊಂಡೆ ಗಿಂಡೆ ಅದೆಲ್ಲ ತಗೊಂಡು.
ಕಪ್ಪೆ. ಕಪ್ಪೆ ನೋಡ.
ಅದು ಬಲ್ಬಸೋರ್ ಮಾರ್ರೆ, ಮಿನಿ ಬಲ್ಬಸೋರ್.
ಕಪ್ಪೆಯ ಮಂಗ.
ಮಿನಿ ಬಲ್ಬಸೋರ್.
ಕಪ್ಪೆ ನೋಡಿ, ಕಪ್ಪೆ ಕಾಣುದು ಕೂಡ ಇಲ್ಲ ಕಪ್ಪೆ ಅಂತ, ಫುಲ್ ಇದ್ರ ಥರ ಉಂಟು, ಎಲೆ ಥರ ಅಲ್ಲ. ಅದಕ್ಕೆ ಮೂವ್ ಮಾಡಂತೆ.
ಅದಕ್ಕೆ ಇರುತ್ತೆ.
ಮೂವ್ ಮಾಡ ಅದಕ್ಕೆ.
ಮೂವ್ ಹೋಗ.
ಮಾಡ, ಜನರಿಗೆ ತೋರಿಸುವ ಕಪ್ಪೆ ಅಂತ.
ಅವ್ರಿಗೆ ಗೊತ್ತಿಲ್ವಾ?
ಇಲ್ಲ, ಅವರು ಎಲೆ ಅಂತ ಎನಿಸ್ತಾರಲ್ಲ.
ನಿನಗಿಂತ ಮುಂಚೆ ಅವ್ರಿಗೆ ಗೊತ್ತು.
ಅಯ್ಯೋ ನೋಡಿದ್ರ ಕಪ್ಪೆ?
ಮೀನು ಕಪ್ಪೆ.
ಕಪ್ಪೆ ನೋಡಿ, ಕಪ್ಪೆ.
ಗೊಂಪರ್ ಕಪ್ಪೆ ಡಾಗ್.
ಸಣ್ಣ ಕಪ್ಪೆ ಮತ್ತೆ ದೊಡ್ಡ ಕಪ್ಪೆ ನೋಡಿದ್ದೀರಾ?
ನೋಡಿದ್ದೇನೆ. ಈಗ ಒಂದು ನನ್ನ ಕ್ಯಾಮರಾ ಹಿಂದೆ ಇದೆ, ಇನ್ನೊಂದು ಇಲ್ಲ ಇಲ್ಲ.
ಕ್ಯಾಮ್ರಾ ಮುಂದೆ ಇದೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ಓಕೆ, ಇವತ್ತು ನಮ್ಮ ಅಮ್ಮ ಹಾಗೂ ಡ್ಯಾಡಿ ಇಬ್ಬರದ್ದು ಕೂಡ ಆ್ಯನಿವರ್ಸರಿ. ಹಾಗೆ ನಾವು ಅವರಿಗೆ ನಿನ್ನೆಯಿಂದ ಏನು ಗೊತ್ತಿಲ್ಲದಕ್ಕೆ ಎಲ್ಲ ಇದ್ವಿ. ವಿಷ ಎಲ್ಲ ಅಂದರೆ ಈವ್ನಿಂಗ್ ಮಾಡೋದು ಹಾಗೆ ಹೀಗೆ ಅಂತ ಹೇಳಿ ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲರ ಹತ್ರ ಹೇಳಿದ್ವಿ, ಯಾರು ಕೂಡ ವಿಶ್ ಮಾಡಬೇಡಿ ಅಂತ ಅಂತ ಹೇಳಿ. ಆದರೆ ಕ್ಲಾರು ಹತ್ರ ಒಂದು ಹೇಳಿರಲಿಲ್ಲ, ಅವನಿಗೆ ಗೊತ್ತಿರಲಿಲ್ಲ, ಅವನಿಗೆ ಹೇಳಿದ್ದೆ ನಾವು. ಅವನ ಮಂಗ ಬೆಳಿಗ್ಗೆ ಎದ್ದು ವಿಶ್ ಮಾಡಿದ್ನಂತೆ. ಹಾಗೆ ನಾವೆನಿಸಿದ್ವಿ ಎಲ್ಲ ಫ್ಲಾಪ್ ಆಯಿತು, ಇಲ್ಲದ್ರೆ ನೆನಪಿಲ್ಲದಾಗೆ ಮಾಡಿ ಎಲ್ಲ ಅಡುಗೆ ಮಾಡಿ ಲಾಸ್ಟಿಗೆ ಇದು ಮಾಡೋದು ಅಂತೇಳಿ ಎನಿಸಿದ್ವಿ. ಪರವಾಗಿಲ್ಲ. ಹಾಗೆ ಈಗ ವಿಶ್ ಮಾಡ್ತೀವಿ ಬೆಳಿಗ್ಗೆನೆ ನಾವು. ಸ್ವಲ್ಪ ಹೂವೆಲ್ಲ ಹಾಕಿ ಏನಾದರೂ ಅಮ್ಮನಿಗೆಲ್ಲ ಕರಿಬೇಕಲ್ವ, ಏನೋ ಚೆಲ್ಲಿದೆ ನೋಡಿ ಇಲ್ಲಿ ಅಂತ ಹೇಳಿ ಕರೆಯುವಾಗ ಬರ್ತಾರೆ ಅವರು. ಆಮೇಲೆ ವಿಶ್ ಮಾಡುತ್ತೆ. ಹಾಗೆ ಏನಾದರೂ ಎಣಿಸಿದ್ದೀನಿ, ನೋಡೋಣ ಏನಾಗುತ್ತೆ ಅಂತೇಳಿ.
ಅಲ್ಲಲ್ಲ.
ಕೈ ಡ್ಯಾಡನ್ಗಿ ಕೈ ಅಳೆ ಬಿತ್ತರ್ಲಾನ ಪೊಳೆ ಹಂಗ ಪೊಳೆ.
भितर आने.
Happy anniversary to you. Happy anniversary to you. Happy anniversary to you, dear mommy daddy. Happy anniversary to you.
ಕೊಟ್ಟೊಂದು.
Okay.
ಮುನ್ನ ಸಂಗೆ.
ಅವರು ಎಣಿಸಿದ್ರು ನಮಗೆ ನೆನಪಿಲ್ಲ ಅಂತ ಹೇಳಿ. ನಾವು ನಿನ್ನೆಯಿಂದ ಪ್ಲಾನ್ ಹಾಕಿದ್ದ. ಆ ಮಂಗನಿಗೆ ಹೇಳಿದ್ದೆ ನಾನು, ಅವನು ಬಂದು ಎಲ್ಲ ಫ್ಲಾಪ್ ಮಾಡಿದ್ದು ಈ ಮಂಗ.
ಇಲ್ಲ, ಅವನು ವಿಶ್ ಮಾಡಿದ್ದ ಅದಕ್ಕೆ.
ಅವನಿಗೆ ಹೇಳಿದ್ದೆ ನಾನು ನಿನ್ನೆ.
ನಂಗೆ ಹೇಳಿಲ್ಲ, ನಂಗೆ ಹೇಳಿಲ್ಲ.
ಅಲ್ಲ, ಹೇಳ್ಬೇಡ ಅಂತ ಹೇಳಲಿಲ್ಲ, ವಿಶ್ ಮಾಡ್ಬೇಡ ಅಂತ ಹೇಳಲಿಲ್ಲ, ಆದ್ರೆ
ಅಲ್ಲ, ನೆನಪು ಮಾಡಿದ್ದೆ ನಾವು ನಿಮ್ಗೆ.
ಯಾರು ಹೇಳಿದ್ದು ಅಂತ ಕೇಳಿದೆ.
ನೆನಪು ಮಾಡಿದ್ ನಾವೇ. ಓ ಅಮ್ಮನಿಗೆ.
ನಿನ್ನ ಮುಂಡಿದ್ಯಾರಿ.
ನಿಂಗೆ ಬೇಕಾರವ?
ಎಂತ ಹೂ ಹೂ ಹೂ.
ಮುಡಿಯೋಣ ಬಾರೋ ಹೂವಣ್ಣ, ಹೂವಣ್ಣ, ಹೂವಣ್ಣ.
ಹೂವನ್ನು ತಗೊಳ್ಳಿ, ತಗೊಳ್ಳಿ ಅಮ್ಮ, ತಗೊಳ್ಳಿ.
ತಡಿಯ.
ತಗೊಳ್ಳಿ, ತಗೊಳ್ಳಿ.
ಅದು ಬೇಡ, ಅದು ಬಾಡುತ್ತೆ.
ತಗೊಳ್ಳಿ ಅಮ್ಮ.
ಇಲ್ಲಿ ಚಿಕನ್, ಟೈಸನ್ ಚಿಕನ್ ಇದೆ ನೋಡಿ, ಅದರದ್ದು ಸುಕ್ಕ ಆಗ್ತಾ ಉಂಟು ಮಧ್ಯಾಹ್ನಕ್ಕೆ ಇದು. ಮತ್ತೆ ಉಳಿದ್ರೆ ಸಂಜೆಗೆ.
ಕಾರಿಗೆ ಅದು ಆಗ್ತಿದ್ರೆ
ತುಪ್ಪ, ತುಪ್ಪ ಹಾಕಿ ಅಂದರೆ ಇದು ಹೀಟ್ ಅಲ್ವಾ ಸ್ವಲ್ಪ ಚಿಕನ್, ತುಪ್ಪ ಹಾಕಿದರೆ ಸ್ವಲ್ಪ ಒಳ್ಳೇದು, ಬಾಡಿ ಸ್ವಲ್ಪ ಕೂಲ್ ಇರುತ್ತೆ.
Cool cool body.
ಹೂ ಮುಡಿಯಲ್ಲ, ನಾನು ನಿಮಗೆ ಹೂ ಕಟ್ಟಿಟ್ಟಿದ್ದೀನಿ. ಚಂಚಲ ಸಾಯ್ನಾಕ, ಚಂಚಲ ಸಾಯ್ನಾಕ. ಚಂಚಲ ಸಾಯ್ನಾಕ. ಚೆಂದ ಕಾಣುತ್ತಲ್ಲ? ಫೋಟೋ ತೆಗಿ ತೋರಿಸು ಅವ್ರಿಗೆ.
ಓಕೆ, ನಾನು ಹೋಗಿ ತಂದೆ. ಲೋಟೆ ಬಾಯಿ ಎಂಥದ್ದು ಗಿಫ್ಟ್ ಹೇಳಿದರು ಯಾರಿಗೆ?
ಜೋರು ಹೇಳು ಸ್ವಲ್ಪ.
ಇವತ್ತು ಅಜ್ಜಿ ಅಜ್ಜದ್ದು ಇದಲ್ಲ, ಆನಿವರ್ಸರಿ ಅಲ್ಲ, ಅದಕ್ಕೆ ಎಂತ ತರಲಿಕ್ಕೆ ಹೇಳಿದರು ಗಿಫ್ಟ್.
ಆನಿವರ್ಸರಿ.
ಬುಕ್ಕೆ ಮತ್ತು ಒಂದು ಎಂಥದ್ದು ರೈಟಿಂಗ್ಸ್ ಉಂಟು, ಹ್ಯಾಪಿ ಆ್ಯನಿವರ್ಸರಿ ಅಂತ.
ಇರಲಿ, ಅದು ಮತ್ತೆ ನೋಡುವ.
ಮತ್ತೆ ನೋಡ್ಬೇಕು ಒಳಗೆ.
ಒಳಗಿಡಬೇಕಿತ್ತು ಕಾರಲ್ಲೇ.
ಬೇಡ, ಇಲ್ಲಿ ಇಡುವ.
ಓಕೆ.
ಸುಕ್ಕ ಸುಕ್ಕ ಸೂಪರ್ ಆಗಿದೆ, ಚೆನ್ನಾಗಿದೆ. ನಾನು ರೊಟ್ಟಿ ಮತ್ತು ಸುಕ್ಕ, ಅವರೆಲ್ಲ ರೈಸ್ ಸುಕ್ಕ. ಚೆನ್ನಾಗಿದೆ ಅಮ್ಮ ಸುಕ್ಕ.
ಚೆನ್ನಾಗಿದೆ.
ಮಮ್ಮಿ ಮಾಡಿದ್ದು.
ನನಗೆ ಅಷ್ಟು ಒಳ್ಳೆದಾಗಲಿಲ್ಲ ಅದು. ಹುಳಿ ಎಲ್ಲ ಕಡಿಮೆ ಆಗಿದೆ.
ಹುಳಿ ಸ್ವಲ್ಪ ಕಮ್ಮಿ ಆಯಿತು, ಚೆನ್ನಾಗಿದೆ.
ಹುಳಿ ಹಾಕಿದ್ರಲ್ಲ ನೀವು ಅಷ್ಟು, ಏನಾಯ್ತು?
ಹುಳಿ, ಉಪ್ಪು, ಖಾರ ಸಹ ಸ್ವಲ್ಪ ಕಡಿಮೆ ಆಗಿದೆ.
ಇಲ್ಲಮ್ಮ ಸಾಕು.
ಮೊಟ್ಟೆ ಬೇಕಾ?
ನಿಂಗೆ ಹೇಗಿದೆಯಾ? ಚೆನ್ನಾಗಿದೆಯಾ?
ಅವರ ಸರಿಗೆಲ್ಲ ಸಿಕ್ಕ ಹೋಗ್ತದೆ.
ಒಳ್ಳೆ ಒಳ್ಳೆ ನಿದ್ದೆ ಆಯಿತು ಹುಡುಗಂದು.
ಹೌದು.
ನಿನ್ನೆ ರಾತ್ರಿ ಅಣ್ಣನಿಗೆ 2 ಗಂಟೆ ತನಕ ನಿದ್ದೆ ಮಾಡಲಿಕ್ಕೆ ಬಿಡಲಿಲ್ಲ.
ಇವನಿಗೆ ಸರಿ ಆಗ್ಬೋದು ಅದು. ಖಾರ ಕಡಿಮೆ ಅಲ್ಲ ಅವನಿಗೆ. ಅವನಿಗೆ ಸರಿ ಅದು.
ಈಗ ಅವನು ಹೋಗಿ ನಿದ್ದೆ ಮಾಡಿದ.
ಅಲ್ಲ, ಸರಿ ಹೇಳಿ, ಎಂತ ಮಾಡ್ತಿದ್ದೆ ಅಂತ. 2 ಗಂಟೆ ನಂಗೆ ನಿದ್ದೆ ಮಾಡ್ಲಿಕ್ಕೆ ಬಿಡ್ಲಿಲ್ಲ.
ಮಾತಾಡ್ತಿದ್ರು ಮತ್ತೆ ಎಂತ ಪಟ್ಟಂಗ ಹೊಡೆಯೋದು ಇಬ್ರು ಕೂಡ. ತಾನೆ.
9 times 9 to go.
ಏ.
ಅಲ್ಲಿ ತೋರಿಸು, ಅಲ್ಲಿ ತೋರಿಸು.
ಹಾಂ ಹಾಂ.
ಅಲ್ಲಿ ತಿಮ್ಮಿದು ಕಾಲ್ ಬಂದಿದೆ.
जेवण जालें मागीर नुस्त्याक ಚಿಕನ್ ಸುಕ್ಕ ಟೈಸನ್.
ಫುಲ್ ಚಾಟ್.
ಹುಳಿ ಚಾಟ್.
ಹಾಂ, ವಿಡಿಯೋ ಕಣ್ಣಸ.
ಎಂತ ಗೊತ್ತುಂಟಾ, ತಿಮ್ಮಿ ಬುಕ್ಕೆ ತಗೊಂಡು ಬಂದಿದ್ದಾಳೆ ಅಮ್ಮನಿಗೆಲ್ಲ. ಅದನ್ನು ಅಂದರೆ ಅಲ್ಲಿಂದ ಅದನ್ನು ವೇಣು ಹೋಗಿ ತಗೊಂಡು ಬಂದ. ಅದನ್ನೀಗ ರೂಮಲ್ಲಿ ನಾವು ಇಟ್ಟಿದ್ದೇವೆ. ಅವಳು ಈಗ ಹೇಳ್ತಾಳೆ, ನೀವು ಎಂತ ರೂಮ್ ಗಲೀಜು ಮಾಡಿಟ್ಟಿದ್ದೀರಾ, ಬನ್ನಿ ಬನ್ನಿ ಅಂತ ಹೇಳಿ.
ಹಾಂ ಹಾಂ.
ಅದಕ್ಕೆ ಅವ್ರು ಹೋಗ್ತಾರೆ ತೋರಿಸ್ಲಿಕ್ಕೆ. ಆವಾಗ ನಿಮಗೆ ತೋರಿಸ್ತೇನೆ ಎಕ್ಸ್ಪ್ರೆಷನ್. ಆಲ್ರೆಡಿ ಬೆಡ್ ಮೇಲೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ ನಾವು. ಈಗ ಸ್ವಲ್ಪ ಹೊತ್ತಲ್ಲಿ ಅಮ್ಮ ಒಳಗೆ ಬರ್ತಾರೆ. ಆಮೇಲೆ ಅದನ್ನು ನೋಡಿ ಅವರಿಗೆ ಸರ್ಪ್ರೈಸ್ ಆಗುತ್ತೆ.
ಹಾಂ,
तुमच्या तोंड काय ಅಮ್ಮ ತಾಕ?
तुझे.
ಏನ್ ಕಾಮ ಅಂತಿದ್ದೆ ಕೈ ಆಯ್ಕೋ ತೇರ.
ನಿಮ್ಮ ಮಂಡೆ ಮಂಡೆ ಅಮ್ಮ ಹೇಳು, ನೀನು ಮಂಡೆ ಹೊಡಿತೀನಿ ಅಂತ ಹೇಳಿ. ಹಾ.
ये कालें केक की बुको?
Cake.
ಬುಕ್ಕು.
Cake. Happy anniversary.
Thank you.
Happy anniversary Dada.
Thank you.
ಸಮಸನೆ.
सवीत आसा.
ಓಕೆ, ಲೆವಿ ಇವಾಗ ಆ ಕಾರ್ಡನ್ನು ಓದಿ ಹೇಳ್ತಾ ಇದ್ದಾನೆ. ಮದುವೆಯಾಗಿ ಎಷ್ಟು ವರ್ಷ ಆಯ್ತು ನೋಡಿ, ಅಷ್ಟು ರೋಸಸ್ ಇದೆ ಅದರಲ್ಲಿ.
Year of love, laughter, and beautiful memories you've shared together. May your bond continue to bloom like these roses, vibrant, strong, and full of happiness. ಮತ್ತೆ ಅದೇ ನಿಮ್ಮ ಎಲ್ಲ ಮೆಮರೀಸ್ ಮತ್ತೆ ಎಲ್ಲ ಹಸಿ ಖುಷಿ ಎಲ್ಲ ಒಟ್ಟಿಗೆ 30 ವರ್ಷ.
ಈ ಹೂವಲ್ಲಿ ಉಂಟು.
ಹೂವಲ್ಲಿ ಉಂಟಂತ. ಮತ್ತೆ ನೀವು ನಿಮ್ಮ ರಿಲೇಶನ್ಶಿಪ್ ಈ ರೋಸಸ್ ತರ ಇದಾಗಿ ಅಂತ, ಬೆಳೀಲಿ ಅಂತ,
ಬ್ಲೂಮ್ ಆಗಲಿ ಅಂತ, ಅರಳಿ ಅರಳಿ.
ಅರಳಿ ಕಲರ್ಫುಲ್ ಆಗಿ ಅಂತ. ಹಂಗೆ ತುಂಬಾ ವರ್ಷದ, ಇನ್ನೂ ತುಂಬಾ ವರ್ಷ ಇಲ್ಲಿ ಅಂತ.
Happy anniversary.
Video ಕೂಡ ವಿಡಿಯೋ ಕಳ್ಟ ತುಕ್ಕ. ಓಕೆ, ಈಗ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ ನಾನು. ಇವತ್ತು ಏನೆಲ್ಲ ಮಾಡ್ತೀನಿ ಅಂದರೆ, ಸ್ಟಾರ್ಟರ್ ಒಂದು ತುಂಬ ಚೆನ್ನಾಗಾಗುತ್ತೆ, ಟೆಂಡರ್ ಚಿಕನ್ ಅಂತ ಹೇಳಿ. ಅಂದರೆ ಥೈಸ್ ಇರುತ್ತೆ ನೋಡಿ ಚಿಕನ್ ಇದ್ದು, ಹಾಂ, ಚಿಕನ್ ಟೆಂಡರ್ಸ್, ಅದೇ ಟೆಂಡರ್ ಚಿಕನ್ ಅದಲ್ಲ, ಚಿಕನ್ ಟೆಂಡರ್ಸ್ ಅಂತ ಹೇಳಿ ಈ ಸ್ಟಾರ್ಟರ್ ಹೆಸರು. ಥೈಸ್ ಇರುತ್ತೆ ನೋಡಿ ಚಿಕನ್ ಇದ್ದು, ಅದನ್ನು ತೊಗೊಂಡು ಬಂದು ಅದ್ರ ಮಧ್ಯೆ ಎಲುಬಿರುತ್ತೆ ನೋಡಿ, ಅದು ತೆಗಿಲಿಕ್ಕಿರುತ್ತೆ. ಮತ್ತೆ ಓಪನ್ ಮಾಡೋದು ಆ ಚಿಕನನ್ನು, ಮತ್ತೆ ಅದಕ್ಕೆ ಮ್ಯಾರಿನೇಟ್ ಮಾಡಿ ಅದನ್ನು ಕ್ರಿಸ್ಪಿಯಾಗಿ ಫ್ರೈ ಮಾಡೋದು, ತುಂಬ ಚೆನ್ನಾಗಾಗುತ್ತೆ. ಹಾಗೂ ನೆಕ್ಸ್ಟ್ ಇನ್ನೊಂದು ಸುಕ್ಕ ಉಂಟು, ಮತ್ತು ಒಂದು ಪೆಪ್ಪರ್ ಮಾಡ್ತಾ ಇದ್ದೀನಿ. ಯಾವುದ್ರದ್ದು ಮಟನ್ ಇದ್ದು ಪೆಪ್ಪರ್ ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಾಗುತ್ತೆ. ಹಾಗೂ ಇನ್ನೊಂದು ಮತ್ತೆ ಎಂತ ಉಂಟು, Egg fry, boiled egg fry, ಮತ್ತು ಒಂದು ಚಿಕನ್ ಸಲಾಡ್, ಇಷ್ಟು ಮಾಡ್ತೀನಿ. ನಾನಿವತ್ತು ಮಾಡಿದ ಪ್ರತಿಯೊಂದು ಅಡುಗೆಯನ್ನು ಕೂಡ ನಾನು ರೆಸಿಪಿ ಚಾನಲಲ್ಲಿ ಹಾಕ್ತೀನಿ, ನೀವು ಅಲ್ಲಿಂದ ನೋಡ್ಬೋದು. ಮಟನ್ ಬೇಯಿಸ್ಲಿಕ್ಕೆ ಇಟ್ಟುಬಿಟ್ಟಿದ್ದೀನಿ ಈಗ, ಅದು ಒಂದೆರಡು ಸಿಟಿ ಬರಲಿ, ಆಮೇಲೆ ಪೆಪ್ಪರ್ ಮಾಡಲಿಕ್ಕೆ ತೆಗಿಲಿಕ್ಕೆ ಉಂಟು.
ಎಂತ ಮಾಡುದಾ ನೀವು?
ಇಲ್ಲಿ ಚಿಕನಿದ್ದು ನಾನು ಹೆಲ್ದಿ ಸಲಾಡ್ ಮಾಡ್ತಾ ಇದ್ದೀನಿ. ಇದನ್ನು ಡಯಟಲ್ಲಿ ಕೂಡ ಯೂಸ್ ಮಾಡ್ಬೋದು. ಹಾಗಾಗಿ ಇದನ್ನು ನಾನು ಏರ್ ಫ್ರೈಯರಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಸ್ವಲ್ಪ ಆಲಿವ್ ಆಯಿಲ್ ಹಾಕಿ ಕೂಡ ಲೈಟಾಗಿ ಫ್ರೈ ಮಾಡ್ಬೋದು. ಓಕೆ, ನೆಕ್ಸ್ಟ್ ಇದು ಸ್ಟಾರ್ಟರ್ಗೆ ರೆಡಿ ಆಗ್ತಾ ಉಂಟು. ಮ್ಯಾರಿನೇಟ್ ಮಾಡಿ ನಾನು ಇಟ್ಟಿದ್ದೆ ಅಲ್ವಾ, ಇವಾಗ ಇದಕ್ಕೆ ಕೋಟಿಂಗ್ ಮಾಡಿ ಇಡ್ತಾ ಇದ್ದೀನಿ. ಆಮೇಲೆ ಯಾವಾಗ ಬೇಕು ನೋಡಿ ಆವಾಗ ಫ್ರೈ ಮಾಡ್ಬೋದು. ಈ ರೀತಿ ಕೋಟಿಂಗ್ ಎಲ್ಲ ಮಾಡಿ ನಾವು ರೆಡಿ ಮಾಡಿ ಇಟ್ಟರೆ ಬೇಕಾದಾಗ ಫ್ರೈ ಮಾಡ್ಬೋದು. ನೀವು ಫ್ರೀಸ್ ಮಾಡಿ ಕೂಡ ಇಡ್ಬೋದು ಇದನ್ನು. ನಿಮಗೆ ನೆಕ್ಸ್ಟ್ ಯಾವಾಗಲೂ ಬೇಕಾದಾಗ ನೀವು ಫ್ರೈ ಮಾಡ್ಬೋದು. ಆ ರೀತಿ ಮಾಡಿ ಕೂಡ ಇಡ್ಬೋದು.
ಓಕೆ, ಮ್ಯಾರಿನೇಟ್ ಮಾಡಿದ್ದೆಲ್ಲ ಕೆಲವು ಈಗ ಕೋಟಿಂಗ್ ಮಾಡಿ ಎಲ್ಲ ಇಟ್ಟಾಯಿತು. ಮಟನ್ ಕೂಡ ಈಗ ಬೆಂದಿದೆ. ಇನ್ನು ಇದಕ್ಕೆಲ್ಲ ಕಟಿಂಗ್ ಆಯಿತು ಸಲಾಡಿಗೆಲ್ಲ. ಇನ್ನು ಮಟನ್ ಒಂದು ಪೆಪ್ಪರ್ ಮಾಡಿ ಬಿಡ್ತೀನಿ ಅಂತ ಹೇಳಿ.
ಜೆನ್ನಿ, ಮೇಲೆ ಬಂದಿದ್ಯಾ ನೀನು?
ಏನು ಕೆಲಸ ಇರಲಿಲ್ಲ ಅದಕ್ಕೆ. ಜೆನ್ನ, ಏ ಜೆನ್ನ, ಏ ಜೆನ್ನಿ, ಮಂಕಡು ಜೆನ್ನಿ.
ಜೆನ್ನಿ.
तुझी मम्मी वय वय म्हणटा गी तो इलेक्शन बरो सगळं कट कर.
ಸಖಿಯೇ ಸಖಿಯೇ, ನೀ ಶುರು ಮಾಡು ನನ್ನ ಕಾಡಲು. ನಿನ್ನ ನಗುವೆ ನನ್ನ ಎದೆಯೊಳಗೆ ಸರಿಗಮವು. ಸಖಿಯೇ ಸಖಿಯೇ, ನೀ ಶುರು ಮಾಡು ನನ್ನ ಕಾಡಲು. ನಿನ್ನ ನಗುವೆ ನನ್ನ ಎದೆಯೊಳಗೆ ಸರಿಗಮವು. ಹೊಸದಾದ ಕನಸಿನಲೆ ಬಲಗಾಲ ನೀನಿರಿಸು, ಮರುಭೂಮಿ ಮನದೊಳಗೆ ಒಲವ ಹೂವರಳಿಸು.
ಓಕೆ, ಈಗ ನಾನು ಮಯೋನೈಸ್ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಇದಕ್ಕೆ ಯಾವುದಕ್ಕೆ ಸ್ಟಾರ್ಟರಿಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದು. ಸ್ಟಾರ್ಟರಿಗೆ ಇವತ್ತಿನ ಸಾಸ್. ಹಾಗಾಗಿ ಅದಕ್ಕೆ ಮಯೋ ಬೇಕು. ಮಯೋ ಖಾಲಿಯಾಗಿದೆ, ಹಾಗೆ ಅದಕ್ಕೆ ಸ್ವಲ್ಪ ಮಾಡೋಣ ಅಂತ ಹೇಳಿ ಈ ಬ್ಲೆಂಡರಲ್ಲಿ ನಾನು ಮಾಡೋದು. ಈ ಬ್ಲೆಂಡರ್ ಇದು ನಂದು, ಇದರಲ್ಲಿ ಬೇಗ ಆಗುತ್ತೆ, ಟೆನ್ಷನ್ ಇಲ್ಲ. ಮಿಕ್ಸಿಗಿಂತ ಬೇಗ ಆಗುತ್ತೆ ಇದರಲ್ಲೆಲ್ಲ. ಗಾರ್ಲಿಕ್ ಫ್ಲೇವರ್ ಜಾಸ್ತಿ ಬೇಕಾ?
ಹಾಕು ಹಾಕು, ಒಳ್ಳೆದಾಗುತ್ತೆ.
ತುಂಬ ಒಳ್ಳೆಯದಾಗೋದಿಲ್ಲ. ಮ್ಯಾಂಗೋ ಕುಲ್ಕಿ ಮಾಡ್ತಾ ಇದ್ದೀನಿ, ಹಾಗಾಗಿ ಅದಕ್ಕೆ ನಾನು ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಓಕೆ, ಈಗ ಅಮ್ಮನಿಗೆ ಸ್ವಲ್ಪ ಹೇರ್ ಸ್ಟೈಲ್ ಮಾಡೋದು. ನಾವೆಲ್ಲರೂ ಗೋವನ್ ಥೀಮಲ್ಲಿ ಹೊರಟಿದ್ದೀವಿ, ಸ್ವಲ್ಪ ಡಿಫ್ರೆಂಟ್ ಫೀಲ್ ಬರಲಿ ಅಂತ ಹೇಳಿ. ಸೇಮ್ ಯಾವಾಗಲೂ ಒಳ್ಳೆ ಒಳ್ಳೆ ಡ್ರೆಸ್ ಹಾಕ್ತೀವಲ್ವ, ಹಾಗೆ ಸ್ವಲ್ಪ ಗೋವಾ ಟೀಮ್ ಸ್ಟೈಲ್ ಮಾಡೋಣ ಅಂತ ಹೇಳಿ.
ಮಮ್ಮಿ ಡ್ಯಾಡಿಗೆ ಗೋವಾ ಹನಿಮೂನಿಗೆ ಕಳಿಸುವ ಅಂತ.
ಹಾಂ ಹೌದು, ಅದೇ ಅದಕ್ಕೆ ಆ ರೀತಿ ಇದು ಮಾಡೋಣ ಅಂತ ಹೇಳಿ. ಆಗ್ಬೋದಲ್ಲ ತಿಮ್ಮಿ?
ಹಾ, ನನ್ಗೆ ಓಕೆ.
ಇನ್ನೊಂದು ಫ್ಲೈಟ ಬರ್ತಾಳ ಅಂತ ಮತ್ತೆ.
ಬಾರಿ ಒಳ್ಳೆ.
ಅಲ್ಲ, ನಿನ್ನನ್ನೇ ಸುಧಾರಿಸ್ಲಿಕ್ಕೆ ಆಗಲ್ಲ ಇಲ್ಲಿ ನಮಗೆ.
ಹಾ, ನಿನ್ನನ್ನೇ ಸುಧಾರಿಸ್ಲಿಕ್ಕೆ ಆಗಲ್ಲ.
ಏ, ನನಗೆ ಒಂದು ವೈಟ್ ಟಿ ಶರ್ಟ್ ತಾರಾ?
ಉಂಟು, ಇಲ್ಲ, ಚಡ್ಡಿಲ್ಲ ಮಾರ. ಉಂಟಾ? ಚಡ್ಡಿ ಉಂಟಾ?
ಚಡ್ಡಿ ಆಮೇಲೆ ಅಲ್ಲಿ ಹಾಕೋದಿಲ್ಲ.
ಇಲ್ಲದ್ರೆ ಇದು ಹಾಕ್ಬೇಕಾ?
ವೈಟ್ ಶರ್ಟ್ ಅಲ್ರ ಸಚಿ ಪಟ್ಲ ಟ್ಯಾಕ್ ಕಟ್ ತಿನ್ನಕರೆ.
ಹ?
ನೋಯಿಗೆ.
ತೋರಿಸ್ತಾನೆ ರೈ.
ಒಳ್ಳೆ ಕಾಣ್ತದೆ.
ಚೆನ್ನಾಗಂತಾರಲ್ಲ, ಸ್ವಲ್ಪ ಡಿಫ್ರೆಂಟ್. ಹಾಂ, ಆಯ್ತಮ್ಮ ನಿಮ್ಮದು.
ನೋಡಿ ಅಂತೆ, ನಮಗೆ ಗೋವಾ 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 ಹೇಳಿ ಇವರು ಹೀಗೆ ಬರ್ತಿದ್ದಾರೆ.
ಏ, ಇದು ಗೋವನ್ ಸ್ಟೈಲಾ ನಿನ್ನೆ?
ಅದು ಯಾವುದು ಗೋವಾ?
ನೋಡು.
ಅದು ಗೋವಾ ಪ್ರಜೆಗಳೇ, ಜನಗಳೇ, ನನ್ನ ಮುದ್ದಿನ ಜನ ಪ್ರಜೆಗಳೇ.
ನಾನು ನನ್ನ ಹತ್ರ ಇನ್ನೊಂದು ಗೋವಾದಿತ್ತು, ಅದು ಮೊನ್ನೆ ನಾನು ಹಾಕಿದ್ದೀನಿ, ಅದು ಬೇಡ.
ಇರ್ಲಿ, ಏನಾಗ್ತದೆ?
ಮೊನ್ನೆ ಪಾರ್ಟಿಗೆ ಹಾಕಿದ್ದೆ ನಾನು, ಬೇಡ.
ಇದು ನಾನು ಹಾಕಿದ್ದು ಕಷ್ಟದಿಂದ ಹುಡುಕಿ ಹುಡುಕಿ. ಟಣನ್ ಟಣ. ಇದು ನಮ್ಮ ಮುದ್ದಿನ ಅಜ್ಜಿ.
ಹಾ.
ಟಣಣಣ. ಸ್ಮೈಲ್ ಮಾಡಿ, ಸ್ಮೈಲ್.
ಸುವಿದಿಸ್ತ ಒಮ್ಮೆ ನೇ ಒಮ್ಮೆ ದಿಸ್ತದೆ.
ಕೊಣಾಚೆ ಮುಜಿ ನಂದ ನಂದು ಸ್ಕ್ರೀನ್ ಶಾಟ್ ತೆಗಿ, ಫೋಟೋ. ಮತ್ತೆ ಹಾ, ಕಳಿಸುವ.
ಚಂದ ಫೋಟೋ ತೆಗೆದು ಕಳಿ.
ಹಾ, ಬನ್ನಿ ಅಮ್ಮ.
ರೇಟ್ಸ್
ಓಕೆ, ನಾವು ಹೋಗ್ತೀವಿ.
ನೀನೆಂತದ ಮಾಡುದು?
ಎಂತ ಇಲ್ಲ, ವ್ಯಾನಿಟಿ ಬ್ಯಾಗ್ ಇಲ್ಲಿ ಉಂಟು, ಹೊಸ ಹೊಸದು ನಮ್ಮ ರೂಮ್ ಮೇಲೆ ಇತ್ತಲ್ಲ, ಕಬಟ್ ಮೇಲೆ.
ಹೌದಾ?
ಒಳಗೆ.
ಗೊತ್ತಿಲ್ಲ.
ಎಂತ ಲಕ್ಕ ಮಾರ್ರೆ ನಿಮಗೆ.
ಗೊತ್ತಿಲ್ಲ ಮಾರ್ರೆ. ಅಮ್ಮ ಬನ್ನಿ, ಹೋಗುವ, ರೇಟ್ಸ್ ಪೋಯ್ ಮಾಡುವ.
ಯಾವುದೇ ಒಂದು ನಿಮಿಷ ಕಣೋ.
ಎಂತಾಯ್ತೋ?
ನಂಗೆ ಎಂಥದ್ದು ಬೇಕು, ಅದು ಸಿಗ್ಲಿಲ್ಲ.
ಎಂತ?
ತಡಿ, ಹೇಳ್ತೀನಿ.
One go.
Dance dance करना था. हाँ, yes yes, super.
ಬೋರೆ ತಿಚ್ಚೆ ಗುನ್.
Ton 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 ton.
ಆರಂಭವಾದಂತ ಈ ಯಾನವು ಸೇರೋಕೆ ಹೊಸ ತಾಣವು, ಬಾಕಿ ಮರು ಜನ್ಮಕ್ಕೂ ಬೇಕು ಈ ಪ್ರೀತಿಯು, ನಿನ್ನ ಅನುಲಾಪ ಮಾತಲ್ಲಿ ನಾ ತೇಲಲು.
Congratulations and celebration. Entry ಆಯಿತು, ಕೇಕ್ ಕಟ್ಟಿಂಗ್ ಆಯಿತು. ಇನ್ನು ಸ್ವಲ್ಪ ಹೊತ್ತು ಮಾತಾಡ್ಲಿಕ್ಕುಂಟು, ಸ್ನ್ಯಾಕ್ಸ್ ಎಲ್ಲ ರೆಡಿ ಆಗ್ಲಿಕ್ಕುಂಟು, ಸ್ಟಾರ್ಟರ್ಸ್ ರೆಡಿ ಇದೆ, ಸ್ವಲ್ಪ ಫ್ರೈ ಮಾಡಲಿಕ್ಕೆ ಅಷ್ಟೇ. ಅಷ್ಟು ತನಕ ಗಿಫ್ಟ್ ಸೆಕ್ಷನ್. ಹಾಗಾಗಿ ಗಿಫ್ಟ್ ಯಾರು ತಗೊಂಡು ಬಂದಿದ್ದಾರೆ ಅವ್ರು ಕುಡಿಯೋ ಬನ್ನಿ.
Small gift.
Open ಸರಿ.
ಹಾಂ, ಸುಬಿತ ಸಹ ಚೆಂದ ಇದೆ.
ಚೆಂದ ಇದೆಯಾ? ಓಕೆ, ಮಮ್ಮಿ ಡ್ಯಾಡಿದ್ದು ಗಿಫ್ಟ್ ಉಂಟು ಮಕ್ಕಳದೆಲ್ಲ. ಅವ್ರು ಸ್ವಲ್ಪ ಡಿಲೇ ಆಯಿತು, ಏನೋ ಪ್ರಾಬ್ಲಮ್ ಆಗಿ, ಇಲ್ಲದ್ರೆ ಬರ್ತಿತ್ತು ಟೈಮಿಗೆ. ಹಾಗೆ ಯಾವಾಗಲೂ ತಿಮ್ಮಿ ಹೇಳ್ತಾ ಇರ್ತಾಳೆ ಆನ್ the way ಅಂತ ಹೇಳಿ, ಹಾಗೆ ಆನ್ the way ಆಯಿತು ನಮ್ಮದು.
ಹಾಂ, ತಂದು.
ಓಕೆ, ಇದು ತಿಮ್ಮಿ ಕಳಿಸಿದ್ದಿಂದ ಇಲ್ಲಿ ಅವಳು ಆರ್ಡರ್ ಮಾಡಿದ್ಲು ಮಂಗಳೂರಲ್ಲಿ. ಅವರು ರೆಡಿ ಮಾಡಿ ಕೊಟ್ಟಿದ್ದರು ಬೆಳಿಗ್ಗೆ. ಟೈಮಿಗೆ ರೆಡಿ ಮಾಡಿ ಕೊಟ್ಟಿದ್ದಾರೆ ಹಾಗೂ ಹೇಳಿದಾಗೆಲ್ಲ ಬರೆದು ಕೊಟ್ಟಿದ್ದಾರೆ. ಚೆನ್ನಾಗಿದೆ ಫ್ಲವರ್ಸ್ ಎಲ್ಲ ಫ್ರೆಶ್ ಆಗಿ. ಹೊಸತಾಗಿ ಓಪನ್ ಆಗಿತ್ತಂತೆ ಅವರದ್ದು. ಹೆಸರೆಂತ ಬುಕಿಟ್ ಕುಡ್ಲ ಅಂತೇಳಿ ಹೊಸತಾಗಿ ಓಪನ್ ಆಗಿತ್ತಂತೆ ಅವರದ್ದು. ಹಾಗೆ ಯಾರಿಗಾದರೂ ಆರ್ಡ್ರ್ ಕೊಡಲಿಕ್ಕಿದ್ರೆ ಕೊಡ್ಬೋದು ನೀವು. ಸರ್ಪ್ರೈಸ್ ಎಲ್ಲ ಕೊಡಲಿಕ್ಕಿರುವಾಗ ಅವರು ರೆಡಿ ಮಾಡಿ ಕೊಡ್ತಾರೆ. ಸ್ಟಾರ್ಟರಿಗೆ ಇವಾಗ ರೆಡಿ ಮಾಡಿ ಇಟ್ಟಿದ್ದೆ ನಾನು ಆವಾಗಲೇ. ಅದನ್ನು ಫ್ರೈ ಮಾಡಿದರೆ ಆಯಿತು. ಆಯಿಲ್ ಸ್ವಲ್ಪ. ಹಾಂ.
ಮ್ಯಾಂಗೋ ಕುಲ್ಕಿ, ಇದಕ್ಕೆ ಸೋಡಾ ಹಾಕ್ತಾ ಇದೆ ಈಗ.
ಬೇಡ. ನಾನು ಸ್ವಲ್ಪ ಡಿಫ್ರೆಂಟ್ ರೀತಿಯಲ್ಲಿ ಟ್ರೈ ಮಾಡಿದೆ. ರಾ ಮ್ಯಾಂಗೋ ಒಟ್ಟಿಗೆ ಕುಲ್ಕಿ ಮಾಡ್ತಾರೆ, ಚೆನ್ನಾಗಾಗುತ್ತೆ. ಆದರೆ ಇದರೊಟ್ಟಿಗೆ ಸ್ವಲ್ಪ ಎಂಥ ಹಣ್ಣಾದ ಮ್ಯಾಂಗೋ ಒಟ್ಟಿಗೆ ಫಸ್ಟ್ ಟೈಮ್ ನಾನು ಮಾಡಿದ್ದು. ಹಾಗಾಗಿ ನೋಡೋಣ ಯಾವ ರೀತಿ ಆಗಿದೆ ಅಂತ ಹೇಳಿ. ಹಾಗೂ ನಾನು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹುಳಿ ಕಮ್ಮಿ ಆಯಿತು ಅಂತ ನನಗೆ ಅನಿಸ್ತು, ಆದರೆ ಬೇರೆಯವರಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಖುಷಿ ಆಯಿತು ನನಗೆ. ನಿಮಗೆ ಕೂಡ ನಾನು ಈ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ, ಅದರಲ್ಲಿ ನೀವು ನೋಡ್ಬೋದು.
ಫ್ಯಾನ್ ಆಫ್ ಕರು ಇನ್ನು ಚೂರು ಏಸಂತ.
ಒಳ್ಳೆ ಉಂಟಾ?
ಬರಾಬರ.
ಸ್ವೀಟ್ ಪುಟ್ಟು ನೇರ.
ಬರ ಆಯ್ತು. ಇಲ್ಲ ಅಂಶದ ಅಲ್ಲ. ಇದು ಮಯೋನೈಸ್ ಒಟ್ಟಿಗೆ.
ನನಗೆ ಕೂಡ ಹಾಕ ಪ್ಲೇಟಲ್ಲಿ. ಮಯ ಸ್ವಲ್ಪ ಜಾಸ್ತಿ ಆಗಿದೆ ಸರ್. ಈಗ ಉಂಟಾ?
ಅಮ್ಮ ಮಾಡಿದಲ್ಲ, ಒಳ್ಳೆ.
ಹಾ, ಈಗ ಉಂಟಾ?
ಹೊಟ್ಟೆ ಹೆಂಗೆ ಉಂಟು?
ಓ, ಓವರ್ ಸ್ಮಾರ್ಟ್ ಆಗ್ತೀಯಾ ಶಾಣೆ.
ಓಕೆ, ಈಗ ಎಲ್ಲರೂ ಕೂಡ ರೆಡಿ ಆಯಿತು. ನಾವು ಕೂಡ ಎಂಜಾಯ್ ಮಾಡ್ತೀವಿ. ನೀವು ಕೂಡ ಹೀಗೆ ನಿಮ್ಮ ಫ್ಯಾಮಿಲಿಯೊಂದಿಗೆ ಯಾವಾಗಲೂ ಖುಷಿಯಾಗಿರಿ, ಅಷ್ಟೇ ನಾನು ಯಾವಾಗಲೂ ಬಯಸೋದು. ಹಾಗಾಗಿ ಈ ವ್ಲಾಗನ್ನು ನಾನು ಎಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.